ಲೈಕ್ ಏನೋ ಪಾಸಿಟಿವ್ ಬಂತು, ಏನೋ ತೊಂದರೆ ಇಲ್ಲ.
ಹೌದು.
ಸಹಜವಾಗಿ ಯಾವುದೋ ಒಂದು ಪೇನ್ ಕಿಲ್ಲರ್ ತಗೊಂಡ್ರು ಕೂಡ ಮಿನಿಮಮ್ ಏನೋ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ.
ಡೆಫಿನೆಟ್ಲಿ.
ಸೊ ಆ ಅಡ್ಡ ಪರಿಣಾಮಗಳ ವಿಧಗಳನ್ನು ತಿಳಿಸ್ಬೋದು? ಯಾಕೆಂತ ಹೇಳಿದ್ರೆ ಲಸಿಕೆ ಮತ್ತು ಮೆಡಿಸಿನ್ ಅಂದಾಗ ಡಿಫ್ರೆನ್ಸ್ ಜನಕ್ಕೆ ಗೊತ್ತಿರುತ್ತೆ ಡೆಫಿನೆಟ್ಲಿ. ಈಗ ಒಂದು ಮಗುಗೆ ನಾವು ಒಂದು ಸಣ್ಣ ಲಸಿಕೆ ಯಾವುದೋ ಹಾಕಿಸಿದಾಗ ಅದಕ್ಕೆ ಒಂದು ದಿವಸಗಳ ಕಾಲ ಜ್ವರ ಬರುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತು. ಹಾಗೇನೆ ಈ ಕೋವ್ಯಾಕ್ಸಿನ್ ಲಸಿಕೆ ತಗೊಂಡಾಗ ಮಿನಿಮಮ್ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಕಂಪ್ನಿಗೆ ಅಥವಾ ತಯಾರಿ ಮಾಡಿದ ವಿಜ್ಞಾನಿಗಳಿಗೆ ಗೊತ್ತಿರುತ್ತೆ. ಇದು ನಮಗೆ ಗೊತ್ತಿರೋವಂಥ ವಿಷಯನೇ, ಇದೇನು ಮೇಜರ್ ಎಫೆಕ್ಟ್ ಆಗಲ್ಲ, ಈ ಥರದ ಕಾನ್ಸೆಪ್ಟ್ಗಳಿರ್ತಾವ?
ಖಂಡಿತವಾಗ್ಲೂ ಇರುತ್ತೆ. ಇವಾಗ ನಾನೇ ಏನು AESI ಅಂತ ಹೇಳ್ತಾ ಇದ್ದೆ, ಸ್ಪೆಷಲ್ ಇಂಟ್ರೆಸ್ಟ್ ಅಡ್ವರ್ಸ್ ಇವೆಂಟ್ಸು, ಇದರಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಇರುತ್ತೆ, ಒಂದು ಅನ್ಎಕ್ಸ್ಪೆಕ್ಟೆಡ್ ಇರುತ್ತೆ. ಇದಿಷ್ಟು ಗೊತ್ತಿದೆ ನನಗೆ, ಕೆಲವೊಂದು ಗೊತ್ತೇ ಇರಲ್ಲ. ಕೆಲವೊಂದು ತಗೊಂಡ ತಕ್ಷಣ ಎನಾಫಿಲ್ಯಾಕ್ಟಿಕ್ ರಿಯಾಕ್ಷನ್ ಅಂತ ಹೇಳ್ತೀವಿ, ಸಡನ್ ಆಗಿ ಡೆತ್ ಆಗ್ಬಿಡುತ್ತೆ ಯಾರು. ಸೊ ಅದು ಇರುತ್ತೆ. ಇನ್ನು ಸಡನ್ ಆ್ಯಂಡ್ ಲೇಟ್ ತಗೊಂಡ ತಕ್ಷಣನೇ ಕೆಲವೊಬ್ರಿಗೆ ಆಗುತ್ತೆ, ಸ್ವಲ್ಪ ದಿವಸ ಆದ್ಮೇಲೆ ಕೆಲವೊಬ್ರಿಗೆ ಆಗುತ್ತೆ. ಇದೇ ಎಕ್ಸಾಂಪಲ್. ಇವಾಗ ಸ್ವಲ್ಪ ದಿವಸ ಆದ್ಮೇಲೆ ಏನಾಗುತ್ತೆ ಅದು ಎಕ್ಸ್ಪೆಕ್ಟೆಡ್ ಇರಬಹುದು, ಅನ್ಎಕ್ಸ್ಪೆಕ್ಟೆಡ್ ಇರಬಹುದು. ಮತ್ತೊಂದು ವಿಧ ಏನಂದ್ರೆ ಸೀರಿಯಸ್ ಅಂಡ್ ನಾನ್ ಸೀರಿಯಸ್ ಅಂತ. ಎಲ್ಲ ಸೀರಿಯಸ್ಸೇ, ಏನು ತೊಂದರೆ ಬಂದ್ರು ಸೀರಿಯಸ್ಸೇ. ಒಂದು vaccine ತಗೊಂಡು ಅವರಿಗೆ ಬಾಡಿ ಏಕ್ ಬಂತು, ಜ್ವರ ಬಂದ್ರು
ಅದು ದೊಡ್ಡ ವಿಷಯನೇ.
ಬಟ್ ಕ್ಲಾಸಿಫಿಕೇಶನ್ ಮಾಡುವಾಗ ಸೀರಿಯಸ್ ಅಂಡ್ ನಾನ್ ಸೀರಿಯಸ್ ಅಂದ್ರೆ ಇವಾಗ ನಾವು ಸ್ಟ್ರೋಕ್ ಬಗ್ಗೆ ಹೇಳ್ತಾ ಇದ್ವಿ, ಅದು ಸೀರಿಯಸ್ ಕಾಂಪ್ಲಿಕೇಶನ್.
ಹೌದು ಹೌದು ಹೌದು.
ಸೀರಿಯಸ್ ಅಡ್ವರ್ಸ್ ಇವೆಂಟ್ ಅಲ್ಲಿ ಬರುವಂಥದ್ದು ಸ್ಟ್ರೋಕ್ ಅಲ್ವಾ, ಅಥವಾ ಮೆನಿಂಜೈಟಿಸ್, ಇಂಥದ್ದೆಲ್ಲ, ಇದೆಲ್ಲ ಸೀರಿಯಸ್ ಅಲ್ಲಿ ಬರುತ್ತೆ. ನಾನ್ ಸೀರಿಯಸ್ ಅಲ್ಲಿ ಏನು ಬಂತು, ಕಣ್ಣಿನ ಇನ್ಫೆಕ್ಷನ್ ಇರಬಹುದು ಅಲ್ವಾ, ಅಥವಾ ಈಗ ಏನೋ ಹೈಪರ್ ಟೆನ್ಷನ್ ಬಂತು ಅವರಿಗೆ, ಅದು ನಾನ್ ಸೀರಿಯಸ್ ಅಂದ್ರೆ ಲೈಫ್ ಟೇಕಿಂಗ್ ಇರಲ್ಲ ಅದು, ಅಥವಾ ಬೆಡ್ ರಿಡನ್ ಮಾಡಲ್ಲ. ಸೀರಿಯಸ್ ಅಂತ ಹೇಳೋದು ಬೆಡ್ ರಿಡನ್ ಮಾಡಿಸ್ಬಿಡುತ್ತೆ ಅವ್ರನ್ನ, ಅಥವಾ ಲೈಫ್ ಟೇಕಿಂಗ್ ಡೆತ್ ಆಗ್ಬಿಡುತ್ತೆ. ನಾನ್ ಸೀರಿಯಸ್ ಅಂತ ಹೇಳೋದು ಅವರು ಜೀವನ ನಡ್ಸ್ಕೊಂಡು ಹೋಗ್ಬೋದು, ಇವಾಗ್ಲೂ ಜೀವನ ಹಂಗೆ ಕಂಟಿನ್ಯೂ ಮಾಡ್ತಾ ಇರುತ್ತೆ, ಏನು ತೊಂದರೆ ಇಲ್ಲ, ಮಾಡ್ತಾ ಇರ್ತಾರೆ ಅಂತ.
ಬಟ್ ಏನೋ ಒಂದು ಡಿಫೆಕ್ಟ್,
ಏನೋ ಒಂದು ಡಿಫೆಕ್ಟ್ ಇರುತ್ತೆ, ಅದನ್ನು ನಾನ್ ಸೀರಿಯಸ್ ಅಡ್ವರ್ಸ್ ಇವೆಂಟ್ಸ್ ಅಲ್ಲಿ ಕ್ಲಾಸಿಫಿಕೇಶನ್ ಮಾಡೋದು.
ಅಂದ್ರೆ ಈಗ ಡಯಾಬಿಟಿಸ್ ಬಂದಂಗೆ ಅದು ಅದ್ರ ಪಾಡಿಗಿರುತ್ತೆ, ಜೀವನ
ನಡೆಸ್ತಾ ಇರ್ತಾರೆ, ಯಾವತ್ತೂ ಹೆಚ್ಚು ಕಡಿಮೆ ಆಗಿರುತ್ತೆ. ಮತ್ತೆ ತಿರ್ಗಾ ನಾವು ಮೆಡಿಸಿನ್ ಎಲ್ಲ ಮಾಡಿ, ಮತ್ತೆ ಡಯಟ್ ಎಕ್ಸರ್ಸೈಸ್ ಎಲ್ಲ ಮಾಡಿ, ಪಥ್ಯಗಳನ್ನು ಮಾಡಿ ಮುಂದೆ ಹೋದರೆ ಸರಿ ಆಗುತ್ತೆ. ಮತ್ತೆ ಹಂಗೆ
ಅಧ್ಯಯನಗಳು ಅಂದಾಗ ಕೇವಲ 1000 ಜನ ಅಧ್ಯಯನ ಸಾಕ? ಯಾಕಂದ್ರೆ ಕೋಟ್ಯಾಂತರ ಜನ vaccine ತಗೊಂಡಿರ್ತಾರಲ್ಲ, ಸೊ ಆ ಕೋಟ್ಯಾಂತರ ಜನರಲ್ಲಾಗುವಂತಹ ವ್ಯತ್ಯಾಸಗಳನ್ನು 1000 ಜನ ನಿರ್ಧಾರ ಮಾಡಕ್ಕೆ ಸಾಧ್ಯನಾ? ಅಂದ್ರೆ ಆ ಅಧ್ಯಯನಗಳು ಹಿಂಗೆ ನಡೆಯುತ್ತಾ?
ಅಧ್ಯಯನಗಳು ಹಿಂಗೆ ನಡೆಯುತ್ತೆ. 1 ಕೋಟಿ ಪಾಪ್ಯುಲೇಷನ್ಗೆ ನಾವು ಸ್ಯಾಂಪಲ್ ಸೈಜ್ ತಗೊಂಡ್ಬಿಟ್ಟು ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ರಿಸೋರ್ಸಸ್ಗಳು ತುಂಬಾ ಜಾಸ್ತಿ ಬೇಕಾಗುತ್ತೆ. ರಿಸೋರ್ಸಸ್ಗಳಂದ್ರೆ ಎಲ್ಲ ಇರ್ಬೋದು, ಎನರ್ಜಿ, ಟೈಮ್, ದುಡ್ಡು ಎಲ್ಲ ತುಂಬಾ ಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಅದರ ಕೆಲವೊಂದು ಪರ್ಸೆಂಟೇಜ್ ಪಾಪ್ಯುಲೇಷನ್ ಮಾಡೋದು ಒಳ್ಳೇದು. ಇವಾಗ 100 ಕೋಟಿ ಅಥವಾ 50 ಕೋಟಿ ಜನ ತಗೊಂಡಿದ್ದಾರೆ ಅಂದ್ರೆ ಅಲ್ಲಿ 1,000 ತುಂಬಾ ಕಡಿಮೆ ಆಯ್ತು.
ಹೌದೌದು.
ಸೊ ಅಲ್ಲಿ ಅಟ್ಲೀಸ್ಟ್ ಒಂದು 10,000 20,000 ಆಯಿತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಬೆಟರ್ ಏನು ಕನ್ಕ್ಲೂಷನಿಗೆ ಬರ್ಬೋದು, ಇನ್ನೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಬರುತ್ತೆ.
ಬಟ್ ಇಲ್ಲಿ ನಮ್ಗೆ ಇನ್ನೊಂದು ಕ್ವಶನ್ ಏನು ಬಂತು ಅಂದರೆ, ಕೋವಿಡ್ ಇತ್ತು, vaccine ತೊಗೊಂಡ್ರು ಫೈನ್, ಆ ಟೈಮಲ್ಲಿ ಯಾರೂ ಕೂಡ ಇಷ್ಟೊಂದು ಧ್ವನಿ ಎತ್ತಲಿಲ್ಲ. ಬಟ್ ಡೋಸೇಜ್ ಮೇಲೆ ಡೋಸೇಜ್ ತೊಗೊಂಡ್ರಲ್ಲ, ಆ ಡೋಸೇಜಿಂದನೂ ಕೂಡ 3 ಡೋಸ್ ತೊಗೊಂಡವ್ರಿಗೆ ಹೆಚ್ಚು ಪರಿಣಾಮ ಆಗಿದೆ, ಈ ಥರ ಟಾಕ್ಸ್ ಬಂತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸೊ ಈಗ ಅದನ್ನೇ ಈಗ
ನಮ್ಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅತಿಯಾದ್ರೆ ಅಮೃತಾನು ವಿಷ ಅಂತಾರಲ್ಲ, ಇದು ನೆನಪಾಗ್ಬಿಡತ್ತೆ ಅಂತ.
ಕರೆಕ್ಟ್. ಈಗ ಸ್ಟಡಿ ಪ್ರಕಾರ ಅದೇ ಇರೋದು. 1 ಮತ್ತೆ 3 ಡೋಸೇಜ್ ತಗೊಂಡವರಲ್ಲಿ, ಒಂದು ಡೋಸ್ ತಗೊಂಡವರಲ್ಲಿ 2 ಡೋಸ್ ತಗೊಂಡವ್ರಿಗಿಂತ 2 ಪಟ್ಟು ತೊಂದರೆ ಆಗುವ ಸಾಧ್ಯತೆ, 3 ಡೋಸ್ ತಗೊಂಡವರಲ್ಲಿ 2 ಡೋಸ್ ತಗೊಂಡವ್ರಿಗಿಂತ 4 ಪಟ್ಟು ಅಡ್ವರ್ಸ್ ಇವೆಂಟ್ಸ್ ಆಗುವಂಥ ಸಾಧ್ಯತೆಗಳು ಅಥವಾ ಆಗಿರುವಂಥದ್ದನ್ನ ಈ 1000 ಪಾಪ್ಯುಲೇಷನ್ ಸ್ಯಾಂಪಲ್ ಸೈಜಲ್ಲಿ ನೋಡಿದ್ದಾರೆ ಆಲ್ರೆಡಿ. ಸೊ ಅವರಲ್ಲಿ ನಾನು ಅದನ್ನೇ ಹೇಳ್ತಿದ್ದೀನಿ ನಿಮ್ಗೆ ಅವಾಗಲೇ, ಈ ಕ್ಲಾರಿಫಿಕೇಶನ್ ಏನು ಬೇಕು ಅಂತ ಹೇಳಿದ್ರೆ, ಅವರು ಒಂದು ತಗೊಂಡ್ಬಿಟ್ಟು ಆಮೇಲೆ ಡೈರೆಕ್ಟಾಗಿ ಇವ್ರನ್ನ ಸ್ಟಡಿ ಮಾಡಿದ್ರ ಅಥವಾ ತಿರ್ಗಾ ಇವ್ರಿಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಕೋವ್ಯಾಕ್ಸಿನ್ ಮಾಡಿಬಿಟ್ಟು ಸ್ಟಡಿ ಮಾಡಿದ್ರ ಅನ್ನೋ ಕ್ಲಾರಿಫಿಕೇಶನ್ ಇನ್ನೂ ಬೇಕು.
ಹೌದೌದೌದು, ಆದರೆ ಹೆಂಗೆ ಅಧ್ಯಯನ ಆಗಿದೆ ಅನ್ನುವಂಥ ಮೂಲ ಸಿಕ್ಕಿದಾಗ ನಮ್ಗೆ ಈ ಕ್ಲಾರಿಟಿ ಸಿಗುತ್ತೆ.
ಇವಾಗ ರಿಸಲ್ಟ್ ಆಚೆ ಬಂದಿದೆ, ಹೇಗೆ ಪ್ರೊಸೆಸ್ ಅವರು ಅದನ್ನ ಮಾಡಿದ್ರು, ಮೆಥಡಾಲಜಿ ಏನು ಯೂಸ್ ಮಾಡಿದ್ರು ಅಂತ ನಾವು ನೋಡಬೇಕು.
ಇದನ್ನೇ ಅಂತಿಮ ರಿಸಲ್ಟ್ ಅಂತ ಅನ್ಕೋಬೋದಾ?
ಇದನ್ನ ಅಂತಿಮ ರಿಸಲ್ಟ್ ಅಂತ ಅನ್ಕೊಳಿಕ್ ಆಗಲ್ಲ.
ಹೌದಾ?
ಇಲ್ಲ, adverse events of special interest ಅಲ್ಲಿ ಇದು ಮುಂದೆ ಹೋಗುತ್ತೆ, ಯಾಕೆ ಹಿಂಗಾಯ್ತು, ಇದರ ಯಾವ ಒಂದು ಕಾಂಪೋನೆಂಟು ಅಥವಾ ಇದರ ಯಾವುದೊಂದು ಕ್ಯಾರೆಕ್ಟರ್ ಇಂದ ಈ ರೀತಿಯ ತೊಂದರೆ ಆಗಿರಬಹುದು, ಇದನ್ನ ನಿಜವಾಗ್ಲೂ ಆಗಿತ್ತು ಅಂದ್ರೆ ಇದನ್ನ ನಾವು ಹೇಗೆ ನಿಯಂತ್ರಣ ಮಾಡಬಹುದು ಅನ್ನುವ ಸ್ಟಡಿ ಮುಂದೆ ಆಗ್ಲೇಬೇಕು. ಮತ್ತೆ
ನನಗೆ ಹಲವು ವೈದ್ಯರು ಮಾತಾಡ್ತಾ ಇದ್ದಾಗ ಇದೇ ಕೋವಿಶೀಲ್ಡ್ ಪ್ರಸ್ತಾಪ ಬಂದಾಗ್ಲೂ ಬಹಳ ಮುಖ್ಯವಾಗಿ ಅವ್ರು ಪ್ರಸ್ತಾಪ ಮಾಡಿದ್ದು ಅಂದರೆ, ಯಾವುದೇ ಲಸಿಕೆ ತಗೊಂಡಾಗ ಅಥವಾ ನೀವು ಏನೇ ಮೆಡಿಸಿನ್ ತಗೊಂಡಾಗ ಹಾರ್ಡ್ಲಿ ಇಮ್ಮಿಡಿಯೇಟಾಗಿ, ಈಗ ಪೆನ್ಸಿಲಿನ್ ಎಲ್ಲ ಬಂತು ಅಂದಾಗ ಇಮ್ಮಿಡಿಯೇಟಾಗಿ ಎಫೆಕ್ಟ್ ಆಗುತ್ತೆ, ಇಲ್ಲಾಂದ್ರೂ ಹಂಗೂ ಎಫೆಕ್ಟ್ ತೋರಿಸ್ಬೇಕು ಅಂತ ಹೇಳಿದ್ರೆ ಒಂದೂವರೆ ತಿಂಗಳಲ್ಲಿ ನಿಮಗೆ ಎಫೆಕ್ಟ್ ಏನಾದರೂ ಇದ್ರಾಗುತ್ತೆ, ಒಂದು ವರ್ಷ ಎಲ್ಲ ಆದಮೇಲೆ ಆಗಲ್ಲ ಅಂತ ಕೆಲವ್ರು ಹೇಳ್ತಾ ಇದ್ರು. ಸೊ ಹೌದಾ ಅದು ಕಾನ್ಸೆಪ್ಟ್?
ಮ್ಯಾಕ್ಸಿಮಮ್ ಹೌದು, ಬಟ್ ನಾವು ಕ್ಲಾಸಿಫಿಕೇಶನ್ ನೋಡಿದಾಗ 2 ಟೈಪ್ಸ್ ಆಫ್ ಅಡ್ವರ್ಸ್ ಇವೆಂಟ್ಸ್ ನೋಡಿದಾಗ ಒಂದು ಸಡನ್ ಆಗಿರುತ್ತೆ, ಒಂದು ಲೇಟ್ ಆಗಿರುತ್ತೆ, ಲಾಂಗ್ ಟರ್ಮು ಇರುತ್ತೆ, ಒಂದು ಕೆಲವೊಂದಿರುತ್ತೆ ಹಂಗೆ ಅಲ್ವಾ. ಸೊ ಈಗ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಅದು ನೀವು ಹೇಳ್ತಿರೋದು ಎನಾಫಿಲಾಕ್ಸಿಸ್, ನಾನು ಹೇಳ್ತಿದ್ದೆ, ತಗೊಂಡ ತಕ್ಷಣ ಡೆತ್ ಆಗುತ್ತೆ ಅಥವಾ ತಗೊಂಡ ತಕ್ಷಣನೇ ಕೊಲ್ಯಾಪ್ಸ್ ಆಗ್ತಾರೆ, ಹಂಗೂ ಆಗಿದೆ. ಈ ಸ್ಟಡಿಯಲ್ಲಿ ಒಬ್ರದ್ದಾಗಿದೆ ಹಂಗೆ. ಹೌದು, ಒಂದು I think female candidate ಅನ್ಸುತ್ತೆ, ಅವ್ರದ್ದಾಗಿದೆ. ಸೊ ಅವ್ರು ಯಾಕೆ ಅನ್ಕಾನ್ಶಿಯಸ್ ಆದರೂ ಏನಾಗಿತ್ತು ಆ ರೀತಿ ನೋಡಬೇಕು.
ಅವರಲ್ಲಿರೋ ಡಿಸೀಸು ಆ್ಯಂಡ್ ಈ ಲಸಿಕೆ ಏನಾದರೂ ರಿಯಾಕ್ಟ್ ಆಗಿ ಚಾನ್ಸಸ್ ಇರುತ್ತಾ?
ಪಾಸಿಬಿಲಿಟಿ ಇರುತ್ತೆ, ಬಟ್ ಅದನ್ನ ಎಲ್ಲ ಸ್ಟಡಿ ಮಾಡೋದು ತುಂಬಾ ಕ್ವಶನೇಬಲ್. ಇವಾಗ ಡಯಾಬಿಟಿಸ್ ಇದ್ದವ್ರನ್ನ ಸ್ಟಡಿ ಮಾಡಬೇಕು, ಹೈಪರ್ ಟೆನ್ಷನ್ ಇದ್ದವ್ರನ್ನ ಸ್ಟಡಿ ಮಾಡಬೇಕು, ಹಾರ್ಟ್ ಡಿಸೀಸ್ ಹಿಸ್ಟ್ರಿ ಇದ್ದವ್ರನ್ನ ಸ್ಟಡಿ ಮಾಡಬೇಕು, ಟ್ಯೂಬರ್ಕ್ಯುಲೋಸಿಸ್ ಆದವರಿಗೆ ಸ್ಟಡಿ ಮಾಡಬೇಕು, ಆಲ್ರೆಡಿ ಅವರಿಗೆ ಬ್ರಾಂಕೈಟಿಸ್ ಇದೆ, ಶ್ವಾಸನಾಳದ ತೊಂದರೆಗಳಿದೆ, ಅಪ್ಪರ್ ರೆಸ್ಪಿರೇಟರಿ ಟ್ರಾಕ್ಟ್ ಇನ್ಫೆಕ್ಷನ್ ಇದೆ, ಲೋವರ್ ರೆಸ್ಪಿರೇಟರಿ ಟ್ರಾಕ್ಟ್ ಇನ್ಫೆಕ್ಷನ್ ಇದೆ, ಅಂಥವ್ರ ಮೇಲೆ ಸ್ಟಡಿ ಮಾಡಬೇಕು ಅಂತ ಹೇಳಿದ್ರೆ ಸ್ಟಡಿನೇ ಒಂದು 8 ವರ್ಷ ಹೋಗ್ಬಿಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.